ಅನಾಥರು ಮಾಡೋದಾಗಲಿ, ಅದು ಓಲ್ಡ್ ಏಜ್ ಇದಕ್ಕೆ ಹಾಕೋದಾಗಲಿ, ಅಥವಾ ಹೀಗೆಲ್ಲ ಇರ್ತಾವೆ. ಬಟ್ ಮೊದಲ ದೇವರು ನಮ್ಮನ್ನು ಭೂಮಿಗೆ ಸೃಷ್ಟಿ ಮಾಡಿದವ್ರು ಯಾರು? ನಮ್ಮನ್ನು ಭೂಮಿಗೆ ತಂದವ್ರು ಯಾರು? ದೇವ್ರಂದ್ರೆ ಯಾರು? ತಂದೆ ತಾಯಿನೇ ನಮ್ಮನ್ನು ಭೂಮಿಗೆ ತಂದವರು.
ಹೌದು.
ಆಮ್ಯಾಗ ದೇವರನ್ನ ನಮಗೆ ಪರಿಚಯಿಸಿದವ್ರು ಯಾರು? ದೇವರಂತ ನಮಗೆ ತೋರಿಸಿದವ್ರು ಯಾರು? ದೇವರಂತ ನಮಗೆ ತೋರಿಸಿದವ್ರು ತಂದೆ ತಾಯಿನ.
ಹೌದು.
ನೋಡಪ್ಪ, ಅವ ಬುದ್ಧ, ಬಸವ, ಅಂಬೇಡ್ಕರು, ಆ, ಗುರುನಾನಕ್, ಪೈಗಂಬರು, ಇವ್ರನ್ನೆಲ್ಲ ತೋರಿಸಿದವ್ರು ಯಾರು? ತಂದೆ ತಾಯಿನೇ.
ಆಯ್ತು.
ಅವ್ರನ್ನ ತೋರಿಸಿದವರು ನಮ್ಗೆ ಅವರೇ. ಮತ್ತು ದೇವರು ಬಂದು ದೇವ್ರನ್ನ ತೋರಿಸಿದವರು ಮತ್ತು ಅದು ಹಂಡ್ರೆಡ್ ಪರ್ಸೆಂಟ್ ತಂದೆ ತಾಯಿಗೆ ದೇವ್ರಂದ್ರೆ ಏನು ತಪ್ಪಾಗಲಿಕ್ಕಿಲ್ಲ.
ತಪ್ಪು, ಹೌದು.
ಅಂಥ ನಮ್ಮನ್ನ ಭೂಮಿಗೆ ತಂದವ್ರನ್ನ, ಆ ದೇವರುಗಳನ್ನು ನಾವು ದೂರ ಮಾಡಿ ಬದುಕು ಎಷ್ಟು ಎಷ್ಟೋ ಜನ ಇರ್ತಾರೆ ಜಗತ್ತಿನೊಳಗೆ. ಭಾಳ ಜನ ತಂದೆ ತಾಯಿಯಿಂದ ದೂರ ಇದ್ದವ್ರದಾರ, ತಂದೆ ತಾಯಿನ ಸಾಕಾಗದೇನೆ ದೂರ ಇಟ್ಟವ್ರದಾರ, ಅಥವಾ ಅವ್ರು ಏನೋ ಫ್ಯಾಮ್ಲಿ ಕಾಂಟ್ರವರ್ಷನ್ ಒಳಗೆ ತಂದೆ ತಾಯಿನ ದೂರ ಇಟ್ಟವ್ರದಾರ.
ಹೌದು.
ಅದು ಆಗಬಾರ್ದು ಇವತ್ತಿನ ಜಗತ್ತಿನೊಳಗೆ. ಬಟ್ ಮೇನ್ ಕಾನ್ಸೆಪ್ಟ್ ಏನಂದ್ರೆ, ತಂದೆ ತಾಯಿನ ಮೊದಲ ಗುರು, ಮೊದಲ ದೇವರು ಅಂತ ಬದುಕುವಂಥ ವ್ಯವಸ್ಥೆ ನಮ್ಮ ಈ ಸಮಾಜದೊಳಗೆ ಬರಬೇಕು. ಅಂದಾಗ ಒಂದು ಗುರು ಗುರು ಪರಂಪರೆ, ತಂದೆ ತಾಯಿ ಪರಂಪರೆ ಉಳಿಯುವಂಥ ಒಂದು ಅವಕಾಶಗಳು ಬರ್ತಾವೆ, ಹೌದಿಲ್ಲ?
ಹೌದು.
ಅದು ಬರದೇ ಹೋದರೆ ನೀವು ನೀವು ಹಾಕ್ಕೊಂಡಿರೋಂಥ ಭಾಳ ಈಗೇನು ಕಾರ್ಯಕ್ರಮಗಳನ್ನು ನೀವೇನು ಹಾಕ್ಕೊಂಡ್ರಿ, ಭಾಳ ಒಳ್ಳೆಯ ಒಂದು ಕಾನ್ಸೆಪ್ಟ್ ಇದು. ಎಲ್ರಿಗೂ ಮನಮುಟ್ಟುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ರಿ ನೀವು. ಯಾರಿಗೂ ಇದು ಏ ಬೇಡಪ್ಪ ರಾಜು ಅವ್ರು ಇದೇನು ಮಾಡ್ಯಾರ, ಬೇಡ ತೆಗೆದು ಹಾಕ್ರಿ ಅನ್ನುವಂಥ ಪ್ರಶ್ನೆನೇ ಬರೋದಿಲ್ಲ ಇಲ್ಲಿ.
ಹಾಂ ಗುರು.
ಬರೋದು, ಹೌದು.
ಯಾಕಂದ್ರೆ ನೀವು ಮಾಡಿರ್ತಕ್ಕಂಥದ್ದು ಏನೈತಿ, ಇವತ್ತು ನೀವು ಮಾಡಾಕ್ ಹೊಂಟಿರುವಂಥದ್ದು ಏನೈತಿ, ಅದು ಪ್ರತಿಯೊಬ್ಬ ಮನೆಯಲ್ಲಿನೂ ಇರುವಂಥದ್ದೇ. ಪ್ರತಿಯೊಬ್ಬ ಮನೆಯಲ್ಲಿನೂ ಒಂದಿಲ್ಲ ಒಂದು ಘಟನೆಗಳು ನಡೆದಿರ್ತಾವೆ. ಆ ಘಟನೆಗೆ ಸಂಬಂಧಪಟ್ಟಂಗೆ ನೀವು ಮಾಡಾಕತ್ತೀರಿ. ಅದು ಹಂಡ್ರೆಡ್ ಪರ್ಸೆಂಟ್ ಆ ಸಿದ್ಧಾರೂಢರ ಆಶೀರ್ವಾದದಿಂದ, ಉಣಕಲ್ ಸಿದ್ದಪ್ಪಜ್ಜನ ಆಶೀರ್ವಾದದಿಂದ ಸಕ್ಸಸ್ ಆಗೇ ಆಕೈತಿ. ಮಾಡ್ರಿ, ನಿಮ್ಮೆಲ್ಲರ ಹಿಂದೆ ನಾವು ಅದೇವಿ. ಒಳ್ಳೇದಾಗಲಿ, ಸಕ್ಸಸ್ ಆಗಲಿ. ನೀವು ಹೋಗ್ತಕ್ಕಂಥ ದಾರಿ ನಿಮಗೆ ಸುಗಮವಾದಂಥ ಯಶಸ್ಸನ್ನು ಕೊಡಲಿ ಅಂತೇಳಿ ಈ ಯಾವುದಿದು ಹೆತ್ತವರ ಹಾಗೂ ಮಕ್ಕಳ ವೇದಿಕೆ ಸಂಘಟನೆಗೆ ನಾವು ಅದು ಇನ್ನೂ ಹೆಚ್ಚಿನ ಲೆವೆಲ್ನೊಳಗೆ ಬೆಳೆದು ಇಡೀ ರಾಜ್ಯವ್ಯಾಪಿ ಅಲ್ಲದೆ ಬೇರೆ ಬೇರೆ ರಾಜ್ಯಗಳ ಬೇರೆ ಬೇರೆ ಭಾಷೆಯೊಳಗೆ ಅಲ್ಲಿರ್ತಕ್ಕಂಥವ್ರಿಗೂ ಅದು ತಲುಪಲಿ ಅಂಥೇಳಿ ನಾವು ನಿಮಗೆ ಶುಭ ಹಾರೈಸ್ತೀವಿ.
ಹೆತ್ತವರ ಹಾಗೂ ಮಕ್ಕಳು. Thank you.